Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಕೆಲವೊಂದಷ್ಟು ಕೆಲಸಗಳನ್ನು ಮುಗಿಸ್ಕೊಂಡು ನಾವು ನೋಡಿ ಈಗ ಶ್ರೀ ವಸಂತ ಬೆಣ್ಣೆ ದೋಸೆ ಹೋಟೆಲ್ಗೆ ಬರ್ತಾ ಇದ್ದೀವಿ. ದಾವಣಗೆರೆ ಅಂದ ತಕ್ಷಣ ನಮಗೆ ನೆನಪಾಗೋದೇ ಬೆಣ್ಣೆ ದೋಸೆ ಅಲ್ವಾ ಫ್ರೆಂಡ್ಸ್. ಸೊ ದಾವಣಗೆರೆಗೆ ಬಂದ ಮೇಲೆ ನಾವು ಬೆಣ್ಣೆ ದೋಸೆನ ತಿನ್ನಲೇಬೇಕು ಅಲ್ವಾ. ಸೊ ಈಗ ನಾವು ಬೆಣ್ಣೆ ದೋಸೆನ ಅವರು ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣವಾ. ಆ್ಯಕ್ಚುಲಿ ನಾನು ಅವರು ದೋಸೆನ ಹೇಗೆ ಮಾಡ್ತಾರೆ ಅಂತ ಕೇಳ್ಕೊಂಡು ಕೂಡ ಬಂದಿದ್ದೀನಿ. ನಿಮ್ಗೆ ಯಾರಿಗಾದರೂ Davangere benne dose recipe ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ದಾವಣಗೆರೆ ಬೆಣ್ಣೆ ದೋಸೆನ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಕಲರ್ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಒಳ್ಳೆ ಗೋಲ್ಡನ್ ಬ್ರೌನ್ ಆಗಿ ಕಾಣಿಸ್ತಾ ಇತ್ತು. ಮತ್ತು ನೀವು ಈಗಲೇ ನೋಡ್ತಾ ಇರ್ಬೋದು, ಅದು ಹಾಕುವಾಗಲೇ ಅದರಿಂದ ಬೆಣ್ಣೆ ಎಲ್ಲ ಬಸಿತಾ ಇತ್ತು. ಅಷ್ಟೊಂದು ಬೆಣ್ಣೆನ, ಒಂದು ಮುಷ್ಟಿಯಷ್ಟು ಬೆಣ್ಣೆನ ಒಂದೊಂದು ದೋಸೆಗೇನೆ ಹಾಕ್ತಾ ಇದ್ರು ಅವರು. ಹಾಗೆ ನೋಡಿ, ಈ ರೀತಿ ಪ್ಲೇಟ್ ಮೇಲೆ ಬಾಳೆ ಎಲೆನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆಗೆ ಈ ರೀತಿ ಬೆಣ್ಣೆ ದೋಸೆನ ಹಾಕ್ಕೊಡ್ತಾ ಇದ್ದಾರೆ. ಹಾಗೆ ಅದಕ್ಕೆ ಮ್ಯಾಶ್ಡ್ ಪೊಟ್ಯಾಟೋಸ್ ಸಬ್ಜಿ ಮತ್ತು ಚಟ್ನಿ ಕೂಡ ಇತ್ತು. ಸೊ ಗಟ್ಟಿ ಚಟ್ನಿ ಮತ್ತು ಈ ರೀತಿ ಲಿಕ್ವಿಡಿ ಚಟ್ನಿ ಕೂಡ ಎರಡನ್ನೂ ಕೊಟ್ಟಿದ್ರು. ಮತ್ತೇನಂದರೆ ನಮಗೆ ಅದನ್ನು ಹಾಕ್ಕೊಳ್ಳಿಕ್ಕೆ ಕೊಡ್ತಾಯಿದ್ರು. ನಿಮ್ಗೆ ಯಾವ್ದು ಬೇಕಂದರೆ ಎಷ್ಟು ಬೇಕಂದ್ರೂ ಹಾಕ್ಕೊಳ್ಬೋದು. ಅಂದರೆ ಸಬ್ಜಿನ ನಾನು ಹೇಳ್ತಾ ಇರೋದು, ಚಟ್ನಿ ಮತ್ತು ಸಬ್ಜಿನ. ತುಂಬಾ ಟೇಸ್ಟಿಯಾಗಿತ್ತು. ನಾವು ಹೋಗುವಾಗಲೇ ಅಂದ್ಕೊಳ್ತಾ ಇದ್ವಿ ಆ್ಯಕ್ಚುಲಿ ದಾವಣಗೆರೆ ಬೆಣ್ಣೆ ದೋಸೆನ ಎಲ್ಲಾದರೂ ಒಂದು ಕಡೆ ಟ್ರೈ ಮಾಡಬೇಕು ಅಂತ. ಆಮೇಲೆ ರಿವ್ಯೂಸ್ ಎಲ್ಲ ನೋಡಿಕೊಂಡು ನಾವೀಗ ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತೇನಂದರೆ ಈ ರೀತಿ ನೋಡಿ, ಈ ಲಿಸ್ಟ್ ಇದೆ ಎಲ್ಲ ಸ್ಪೆಷಲ್ ಬೆಣ್ಣೆ ಖಾಲಿ ದೋಸೆ, ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲೆ ದೋಸೆ, ಬೆಣ್ಣೆ ಓಪನ್ ದೋಸೆ ಮತ್ತು ಖಾಲಿ ದೋಸೆ, ಈ ರೀತಿ ಕೆಲವಷ್ಟು ವೆರೈಟಿಗಳಿವೆ. ಹಾಗೆ ನೋಡಿ, ನಾನು ಹೇಳ್ದೆ ಅಲ್ಲ, ಗಟ್ಟಿ ಚಟ್ನಿ ಮತ್ತು ತಿಳು ಚಟ್ನಿ ಮತ್ತು ಮ್ಯಾಶ್ಡ್ ಪೊಟ್ಯಾಟೋಸ್ ಆ ರೀತಿ ಇದ್ವು. ಹಾಗೆ ನಾವು ಇನ್ನೊಂದು ರೀತಿ ಸ್ಪೆಷಲ್ ದೋಸೆ ಕೂಡ ತೊಗೊಂಡ್ವಿ. ಇದಕ್ಕೇನು ಮಾಡ್ತಾರೆ ಅಂದರೆ ಒಳಗಡೆ ಒಂದು ಸ್ವಲ್ಪ ಚಟ್ನಿ ಪುಡಿನ ಹಾಕಿದ್ದಾರೆ. ಬಟ್ ನಾವು ಫಸ್ಟ್ ತೊಗೊಂಡಿರೋದಕ್ಕೆ ಚಟ್ನಿ ಪುಡಿ ಇರಲಿಲ್ಲ. ಸೊ ಈ ರೀತಿ ಇತ್ತು. ತುಂಬಾ ಚೆನ್ನಾಗಿತ್ತು ಶ್ರೀ ವಸಂತ ಬೆಣ್ಣೆ ದೋಸೆ. ಖಂಡಿತ ನೀವು ಒಂದ್ಸಾರಿ ಟ್ರೈ ಮಾಡ್ಬೋದು ದಾವಣಗೆರೆಗೆ ಹೋದರೆ. ಮತ್ತೇನಂದರೆ ನಾನು ದಾವಣಗೆರೆಯಲ್ಲಿ ಇನ್ನೊಂದು ಬೆಸ್ಟ್ ರೆಸ್ಟೋರೆಂಟ್ food review ಕೂಡ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಳ್ಳೊಳ್ಳೆ ಹೋಟೆಲ್ಗಳ food review ಕೂಡ ಆಲ್ರೆಡಿ ನಾನು ಕೊಟ್ಟಿದ್ದೀನಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕೂ ಅಷ್ಟೇ ಫ್ರೆಂಡ್ಸ್ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ನಾವು ಒಂದೊಂದು ದೋಸೆ ತಿನ್ನೋಣ ಅಂತ ಹೋದವರಾಗಿದ್ವಿ. ಬಟ್ ಟೇಸ್ಟ್ ನೋಡಿ ನಾವು ಪುನಃ ಇನ್ನೊಂದು ಇನ್ನೊಂದು ದೋಸೆನ ಎಲ್ಲರೂ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು.
ಮತ್ತು ನೋಡಿ ಫ್ರೆಂಡ್ಸ್, ನಾನು ಇನ್ನೂ ಸುಮಾರಷ್ಟು ಹೋಟೆಲ್ಗಳ food review ಕೂಡ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ Davangere benne dose ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಹೋಟೆಲ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. Thank you for watching.